Hi, hello, namaste, welcome to our Belagavi couples YouTube channel.
Channel.
ನೋಡ್ರಿ, ಇವತ್ತು Sunday vlog ಮಾಡತ್ತೀವಿ. ಸಂಡೇಕೊಂದ ವಾರಕ್ಕೊಂದ ವಿಡಿಯೋ ಮಾಡೋದು. ಈಕಿ ನೋಡ್ರಿ ಎಲ್ಲ ಕ್ಲೀನ್ ಮಾಡತ್ತಾಳ ಫ್ರಿಜ್ಜ.
ಹಾಯ್.
ಏನು
ಸ್ಮೈಲ್.
Hi.
ಏನು ಮಾಡತ್ತಿ?
ನಕ್ಕೊಂತ ಹಾಯ್ ಅನ್ಬೇಕು,
Hi hi. <laughs>
ಏನು ಮಾಡ್ತಾ ಇದೀಯಾ?
ಹಂಗೇನದ. ಓಕೆ, ವಾರಕ್ಕೊಂದ ವಿಡಿಯೋ ಮಾಡೋದಾಗಕತ್ತೈತಿ, ಟೈಮೇ ಸಿಗಾಕತ್ತಿಲ್ಲ. ಇವತ್ತು Sunday vlog ಮಾಡತ್ತೀವಿ. ಬರ್ರಿ, ಈಗ ಆಕಿ ಕೆಲಸ ಮಾಡತ್ತಾಳ, ನಾವು ನಾಷ್ಟ ಮಾಡೋಣ, ರೆಡಿ ಮಾಡೋಣ ಬರ್ರಿ, ನೋಡೋಣ ಏನು ಮಾಡಬೇಕು. ನಿನ್ನೆ ರೈಟ್ ಪ್ರಿಪೇರ್ ಮಾಡಿಟ್ಟಿವಿ. ಇದೇನಿದು ಸಾಬುದಾನಿ. ಸಾಬುದಾನಿ ಒಳಗೆ ಶೇಂಗಾ ಪೌಡ್ರ್ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟೀನಿ. ನೆಕ್ಸ್ಟ್ ಮೆಣಸಿನ್ಕಾಯಿ ತೊಗೊಂಡು ಬರ್ಬೇಕು, ಹೋಗಬೇಕು. ಎಲ್ಲಿದಾವ ಮೆಣಸಿನ್ಕಾಯಿ?
ಮೆಣಸಿನ್ಕಾಯಿ ಕೊಡು.
ಇದು ಮೆಣಸಿನ್ಕಾಯಿ. ಇದ್ರಾಗ 1 2 3 4 ಮೆಣಸಿನ್ಕಾಯಿ ತೊಗೋಬೇಕು. ಎಲ್ಲರಿಗೂ ಸಂಡೇ ಬಂದ್ರೆ ಖುಷಿ ಆಕೈತಿ, ಈಕಿಗೆ ನೋಡಿದ್ರೆ ಬೇಜಾರು ಆಕೈತಿ. ಯಾಕಂದ್ರೆ ಸಂಡೇ ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಬೇಕಲ್ಲ, ಅದಕ್ಕೆ ಈಕಿಗೆ ಫುಲ್ ಬೇಜಾರು. ಓಕೆ,
ಏನಾಯ್ತು?
ಈಗ ಮಾಡ್ಬೇಕು ಅನ್ಕೊಂಡೇವಿ ನಾಷ್ಟ, ಆದ್ರೆ ಒಂದು ಫೋನ್ ಬಂತು. ಫೋನ್ ಬಂದಿರೋ ಕಾರಣ ಒಂದು 10 ನಿಮಿಷ ಅಲ್ಲ 1 ಗಂಟೆ ಕೆಲಸ ಐತಿ, ಹೊರಗೆ ಹೋಗೋನು ಬರ್ರಿ. ಏನು ಕೆಲಸ ಅಂತ ನಿಮಗೂ ತೋರಿಸ್ತೀನಿ, ಬರ್ರಿ ಹೋಗೋಣ. ಓಕೆ, ಬಾಯ್ ಮಾಡು,
Bye.
ಬರ್ರಿ ಹೋಗೋಣ. ನಡೀರಿ, ಬೈಕ್ ಸವಾರಿ ಮಾಡ್ಕೊಂಡು ಹೋಗೋಣ. ನಮ್ಮ ಅಂಬಾರಿ ಕೆಳಗೆ ನಿಂತೈತಿ, ತಗೊಂಡು ಹೋಗೋಣ ಬರ್ರಿ. ಫೈನಲ್ ಬಂದೀವಿ, ಇಲ್ಲೇ ಐತಿ ನಮ್ಮ ಕೆಲಸ. ಏನು ಕೆಲಸಪ್ಪ ಅಂದ್ರೆ ಬರ್ರಿ ಲಿಫ್ಟ್ ಒಳಗೆ ಹೋಗೋಣ. ಲಿಫ್ಟ್ ಒಳಗೆ ಫಸ್ಟ್ ಫ್ಲೋರ್ ಹೋಗ್ಬೇಕಲ್ಲ. ಎಸ್, ಓಕೆ, ನೋಡ್ರಿ ಲಿಫ್ಟ್ ಹೆಂಗೈತಿ. ಫಸ್ಟ್ ಫ್ಲೋರ್ ಬಂದ್ವಿ, ಇಲ್ಲಿ ಚಾವಿ ಇಸ್ಕೊಂಡ್ವಿ. ಸ್ವಲ್ಪ ಗಾಡಿ ಸೈಡ್ ಹಚ್ಚೋದಿತ್ತು, ಗಾಡಿ ಸ್ವಲ್ಪ ರಿವರ್ಸ್ ಹಚ್ಚೋದಿತ್ತು, ರಿವರ್ಸ್ ಹಚ್ಚತ್ತೇನೆ ನೋಡ್ರಿ.
ಓಕೆ, ಗಾಡಿ ಹಚ್ಚಿದ ಮೇಲೆ ಇದು ಒಂದು ಗಾಡಿ ಒಂದು ಟಿಪ್ಪು ಡ್ರಾಪ್ ಇತ್ತು, ಇದೊಂದು ಟ್ರಿಪ್ ಡ್ರಾಪ್ ಮಾಡಕ್ಕೆ ಬಂದೀನಿ. ಓಕೆ, ಮುಗೀತು. ಇನ್ನು ಮನೆ ಕಡೆ ಹೋಗೋಣ ಬರ್ರಿ. ಒಂದೇ ಗಂಟೆದ ಕೆಲಸ, 10 ಕಿಲೋಮೀಟರ್ ಅಷ್ಟೇ ಹೋಗಿದ್ದೆ. ನಡೀರಿನ್ನ ಮನೆ ಕಡೆ ಪ್ರಯಾಣ ಮಾಡೋಣ. ಇವತ್ತು ಸಂಡೇ ಮನೆ ಒಳಗೆ ಇರ್ಬೇಕಂದ್ರು ಕೇಳಿಲ್ಲ, ಆದರೂ ಒಂದು ಗಂಟೆ ಕೆಲಸ ಬಂತು. ಒಂದೇ ಗಂಟೆ ಕೆಲಸ ಮಾಡಿದೆ 500 ರೂಪಾಯಿ ದುಡಿದ್ಬಿಟ್ಟೆ ಒಮ್ಮೆ. ನೀವು ಯಾರ್ಯಾರ ಒಂದು ತಾಸ್ನಾಗ 500 ರೂಪಾಯಿ ದುಡಿತೀರೇನ? ಬರ್ರಿ. 500 ರೂಪಾಯಿ ತಗೊಂಡು ಇಲ್ಲಿ ನಡ್ಬರ್ಕ್ ಒಂದು ಗಣೇಶನ ಗುಡಿ ಭೇಟಿ ಆಯ್ತು. ಹಂಗೆ ಗಣೇಶನ ಗುಡಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕಂತೇಳಿ ಬಂದು. ಇದು ಯಾವ ಗಣೇಶನ ಗುಡಿಯಪ್ಪ ಅಂದ್ರೆ ಹಿಂಡಲಗಾ ಗಣೇಶನ ಗುಡಿ. ಬರ್ರಿ ಒಳಗೆ ಹೋಗೋಣ, ನಮಸ್ಕಾರ ಮಾಡಿ ಬರ್ರಿ ಒಳಗೆ ಹೋಗೋಣ. ಓಂ ಶ್ರೀ ಗಣೇಶಾಯ ನಮಃ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನಮಗೂ ಒಳ್ಳೇದು ಮಾಡು. ಆದಷ್ಟು ಜಲ್ದಿ ಯೂಟ್ಯೂಬ್ ಚಾನಲ್ ಗ್ರೋ ಆಗಂಗೆ ಮಾಡು, ಮಾನಿಟೇಷನ್ ಆಗಂಗೆ ಮಾಡು, ಸಬ್ಸ್ಕ್ರೈಬ್ ಆಗಂಗೆ ಮಾಡು, ಆದಷ್ಟು ವ್ಯೂಸ್ ಬರಂಗೆ ಮಾಡಪ್ಪ ಗಣೇಶ. ಬರ್ರಿ ಹಂಗೆ ಒಂದು ಎರಡು ರೌಂಡ್ ಹೊಡಿನ. ಗಣೇಶನ ಗುಡಿ ಎಲ್ಲ ಕ್ಲೀನ್ ಮಾಡತ್ತಾರ. ಇಲ್ಲಿ ನೋಡ್ರಿ ಗಾರ್ಡನ್ ಐತಿ, ಆರಾಮ್ ಕುಂದ್ರಾಕ ರೆಸ್ಟ್ ಮಾಡಾಕ ಬಂದವ್ರಿಗೆಲ್ಲ, ಸಣ್ಣ ಹುಡುಗರಿಗೆ ಆಟ ಆಡಾಕ ಎಲ್ಲ ಭಾರಿ ಬೆಸ್ಟ್ ಪ್ಲೇಸ್ ಐತಿ. ಓಕೆ, ಮುಂದೆ ವ್ಯೂ ಹಿಂಗೈತಿ ನೋಡ್ರಿ ಫುಲ್. ನೀವು ಯಾರಾದರೂ ನೋಡಿರ್ಬೇಕು, ಬೆಳಗಾವ್ದವ್ರು ಯಾರು ಇದ್ರೆ ಕಮೆಂಟ್ ಮಾಡ್ರಿ. ಓಕೆ, ದರ್ಶನ ಅಂತೂ ಫುಲ್ ಮುಗೀತು. ನಡೀರಿ ನಾ ಮನೆ ಕಡೆ ಹೋಗೋಣ, ಟೈಮ್ ಭಾಳ ಆತು, ಹೊಟ್ಟೆರ ಹಸ್ತೈತಿ, ನಾಷ್ಟ ಮಾಡಬೇಕು. ಹೇ, ಇಲ್ಲೊಂದು ಗಣೇಶನ ಮೂರ್ತಿ ಐತ್ಲ, ಎಲ್ಲಿ ಹೋತ ಗಣೇಶ ಅದಾನ ಅಂತ ಹೇಳಿ ಕಿಶಂದು ಹೂವು ತೊಗೊಂಡೀನಿ, ಗಣೇಶನ ಇಲ್ಲ. ಓ ಮೈ ಗಾಡ್. ಚಲೋ ಜಾಯಂಗೆ ಗರ್ಕು, let start.
ಓಕೆ, ಫೈನಲ್ ಮನೆಗೆ ಬಂದೀವ್ರಿ. ಈಗಿನ ದಿನ ಕೆಲಸನ ಮುಗ್ದಿಲ್ಲ ನೋಡ್ರಿ. ಫೋನ್ನ ಮಾತಾಡ್ಕೋತ ಬೇಸರ ಮಾಡ್ಕೊಂಡು ಮುಖದಾಗ ಕಳೆನೇ ಇಲ್ಲ, ಖುಷಿನೇ ಇಲ್ಲ. ಸಂಡೇ ಐತಿ ಇವತ್ತು, ನಗ್ಬೇಕು. ಹಿಂಗಾದ್ರೆ ನಮ್ಮ ಹೊಟ್ಟೆಗೆ ಬರಗಾಲ ಬೀಳ್ತೈತಿ. ನಾವು ನಾಷ್ಟ ಮಾಡ್ಕೊಂಡು ಹೊಡೀನ್ ಬರ್ರಿ. ಇಲ್ಲಿ ಸಾಬುದಾನಿ ರೆಡಿಯಾಗಿ ಕುಂತಾದ. ಆಮೇಲೆ ಮೆಣ್ಸಿನ್ಕಾಯಿ ಕಟ್ ಮಾಡ್ಕೋಬೇಕು. ಮೆಣ್ಸಿನ್ಕಾಯಿ ಕಟ್ ಮಾಡಿ ಒಲೆ ಮ್ಯಾಗ ಒಂದು ಬೊಗೋಣಿ ಇಟ್ಟು ಅದ್ರೊಳಗೆ ಎಣ್ಣೆ ಹಾಕಿ ಒಂದಿಷ್ಟು ಜೀರಿಗೆ ಸಾಸ್ವೆ ಒಗದ
ಆ ಕಡೆ ಹೋಗ್ಬೇಡ. ಇಲ್ಲಿ
ಮೇಲೆ ಅದ್ರಾಗ ಎಣ್ಣೆ ಕಾಯ್ದ ತಕ್ಷಣ ಮೆಣ್ಸಿನ್ಕಾಯಿ ಹಾಕ್ಬೇಕು ನೋಡ್ರಿ. ಅದ್ರಾಗ ಮೆಣ್ಸಿನ್ಕಾಯಿ ಹಾಕಿದ್ಗಳೇನೆ ಚಟ್ ಪಟ್ ಚಟ್ ಪಟ್ ಅಂತ ಸಿಡಿತೈತ್ರಿ. ಭಾಳ ಏನಿಲ್ರಿ, ಒಂದೇ ನಿಮಿಷದ ಕೆಲಸ ರೀ ಇದು. ಹಂಗೆ ಚಟ್ ಪಟ್ ಚಟ್ ಪಟ್ ಅಂತ ಸಿಡಿದ ತಕ್ಷಣ ಇದನ್ನು ಹಾಕ್ಬೇಕ್ರಿ. ಇದನ್ನು ಹಾಕಿ ಹಂಗೆ ಸ್ವಲ್ಪ ತಿರುವಾಡಿ ಒಂದು ನಿಮಿಷ ಬೇಯಿಸಿ ಬಿಟ್ರೆ, ಮ್ಯಾಗ ಮುಚ್ಚಿ ಬೇಯಿಸ್ಬಿಟ್ರೆ ರೆಡಿ ಆಕೈತ್ರಿ. ಇದನ್ನು ನಾಷ್ಟ ಮಾಡೋಣ ಬರ್ರಿ. ಈಗ ನಮಗಂತೂ ಹೊಟ್ಟೆ ಭಾಳ ಹಸ್ತೈತಿ, ನಾವು ತಿನ್ನೋಣ. ಓಕೆ, ಮುಂಜಾನೆ ನಾಷ್ಟ ಮಾಡಿದೀವಿ, ಎಲ್ಲ ಮಾಡಿದೀವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ. ಸ್ವಲ್ಪ ಹೊರಗೆ ಡಿಮಾರ್ಟಿಗೂ ಹೋಗಿ ಬಂದೀವಿ. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ 7 ಗಂಟೆ, ಸಾಯಂಕಾಲ 7 ಗಂಟೆ ಆಗೈತ್ರಿ. ಅಡ್ಗೆ ಅಂತೂ ರೆಡಿ ಆಗಾಕತೈತಿ. ಇವತ್ತು ಸಂಡೇ ಅಂತ ನಿಮಗಂತೂ ಗೊತ್ತೈತಿ, chicken ಇರ್ತೈತಿ ನಮ್ಮ ಮನ್ಯಾಗ ಸಂಡೇಕೊಮ್ಮೆ. chicken ಅಡ್ಗೆ ಮಾಡತ್ತಾರ. ಹಂಗೆ ಏನು ಮಾಡತ್ತಿ? chicken ಊಟ ಮಾಡೋದ, ಮಲ್ಕೊಳ್ಳೋದ, ಮತ್ತು ಮುಂಜಾನೆ ಎದ್ದು ಕೆಲ್ಸಕ್ಕೆ ಹೋಗೋದು. ಇವತ್ತು ಒಬ್ಬರು ಸ್ಪೆಷಲ್ ಗೆಸ್ಟ್ ಬಂದಾರ, ತೋರಿಸ್ತೇನೆ ಬರ್ರಿ ಯಾರಂತ. ನೋಡ್ರಿ, ಇಲ್ಲದಾರ ಹೊಸ ಗೆಸ್ಟ್. ಯಾರಪ್ಪ ಅಂದ್ರೆ ಇವರ ಶ್ರೀದೇವರ ಮಮ್ಮಿ. ಹಾಯ್ ಮಾಡ್ರಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಓಕೆ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ, ಬಾಯ್ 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 ಮೇಡಮ್.